Audio Jungle.
ನಾಡಿನಲ್ಲಿ ನೂರು ವರ್ಷಕ್ಕೂ ಅಧಿಕ ಇತಿಹಾಸ ಇರುವ ಕನ್ನಡಿಗರೇ ಸ್ಥಾಪಿಸಿದ ಕರ್ನಾಟಕ ಬ್ಯಾಂಕಿಗೆ ನೂತನ ಸಾರಥಿಗಳು ಕನ್ನಡಿಗರೇ ಆಗಲಿ, ಬ್ಯಾಂಕಿನ ಆಡಳಿತ ಮಂಡಳಿ ಕನ್ನಡಿಗರನ್ನು ಶಿಫಾರಸು ಮಾಡಬೇಕು ಎಂದು ನಾಡಿನ ಜನರ ಆಗ್ರಹವಾಗಿದೆ. ಬ್ಯಾಂಕಿನಲ್ಲಿ ಇತ್ತೀಚೆಗೆ ನಡೆದ ವಿದ್ಯಮಾನಗಳು ಜನರ ಗಮನಕ್ಕೆ ಬಂದಿದ್ದು, ತಮಿಳು, ತೆಲುಗು, ಮಲಯಾಳಿಗರಿಗೆ ಬ್ಯಾಂಕಿನಲ್ಲಿ ಚುಕ್ಕಾಣಿ ನೀಡಿ ಅಧಿಕಾರಿಯೊಬ್ಬರು ಆಡಳಿತ ಮಂಡಳಿಯ ಅನುಮತಿ ಇಲ್ಲದೆ ಹಲವು ವಿಚಾರಗಳಲ್ಲಿ ಸ್ವಯಂ ನಿರ್ಧಾರಗಳನ್ನು ತೆಗೆದುಕೊಂಡು ಸಾಕಷ್ಟು ಭಿನ್ನಾಭಿಪ್ರಾಯಕ್ಕೆ ಕಾರಣವಾಗಿತ್ತು. ಉನ್ನತ ಅಧಿಕಾರಿಯೊಬ್ಬರ ರಾಜೀನಾಮೆಗೂ ಸಹ ಎಡೆಮಾಡಿಕೊಟ್ಟಿತು. ಮುಂದಿನ ದಿನಗಳಲ್ಲಿ ಕರ್ನಾಟಕ ಬ್ಯಾಂಕಿಗೆ ಆಡಳಿತ ನಿರ್ದೇಶಕ, ಕಾರ್ಯಕಾರಿ ನಿರ್ದೇಶಕ ಹಾಗೂ ಇತರೆ ಮುಖ್ಯ ಜವಾಬ್ದಾರಿಗಳನ್ನು ಕನ್ನಡಿಗರಿಗೆ ನೀಡಬೇಕು. ಇಲ್ಲದಿದ್ದರೆ ಬ್ಯಾಂಕಿನ ಆಡಳಿತ ಮಂಡಳಿ ವಿರುದ್ಧ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಸರ್ವ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಅವರು ತಿಳಿಸಿದರು. ಇವೆಲ್ಲದರ ಮಧ್ಯೆ ಅನ್ಯ ಭಾಷಿಕರು ಉನ್ನತಾಧಿಕಾರಿಗಳ ಹುದ್ದೆಗೆ ಬಂದರೆ ನಾಡಿನ ಜನರು, ಕನ್ನಡ ಪರ ಸಂಘಟನೆಗಳು ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಬ್ಯಾಂಕಿನ ಆಡಳಿತ ಮಂಡಳಿ ವಿರುದ್ಧ ಎಚ್ಚರಿಕೆಯನ್ನು ಸಹ ನೀಡಿದರು.
ನಿರಂತರವಾಗಿ ಸರ್ಕಾರಕ್ಕೆ ಒತ್ತಡ ಆಗ್ರಹ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಶೇಕಡ ಎಂಬತ್ತೈದು ಭಾಗ ಉದ್ಯೋಗ ಜಾರಿಯಾಗಬೇಕು, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿನ ತರಬೇಕು ಅಂತ ಹೇಳಿ ಹೋರಾಟಗಳನ್ನ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬಂದರೂ ಕೂಡ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಈ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ದೃಢ ನಿಲುವಿಗೆ ಬಂದಿಲ್ಲ. ಅದರಿಂದ ಇವತ್ತೇನಾಗಿದೆ, ತಾವು ಹೇಳ್ದಂಗೆ ಕರ್ನಾಟಕ ಶೆಡ್ಯೂಲ್ ಬ್ಯಾಂಕ್ಗಳೇನಿದೆ, ಆ ಬ್ಯಾಂಕ್ಗಳಲ್ಲಿ ಮಲಯಾಳಿಗಳು, ಹಿಂದಿಯವರು, ಮತ್ತು ಕೇರಳಿಯನ್ಸು, ತಮಿಳಿಯನ್ಸು, ಬೇರೆ ಬೇರೆ ಆಂಧ್ರದವರು, ಬೇರೆ ಬೇರೆ ಭಾಷೆಯವ್ರಿಗೆ ಇವರು ಹೆಡ್ ಪೋಸ್ಟ್ಗಳು ಅಂದರೆ ಭಾಳ ಅತ್ಯುನ್ನತ ಹುದ್ದೆಗಳನ್ನ ಕೊಡುವಂಥ ಕೆಲಸನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದನ್ನ ಕಡಿವಾಣ ಹಾಕುವಂಥದ್ದನ್ನ ರಾಜ್ಯ ಸರ್ಕಾರದ ಕರ್ತವ್ಯ. ಆದರೂ ಕೂಡ ಇಲ್ಲಿವರೆಗೂ ರಾಜ್ಯ ಸರ್ಕಾರ ಇಂಥ ವಿಚಾರಗಳಿಗೆ ಸರಿಯಾದ ರೀತಿಯಲ್ಲಿ ಆ ದೃಢ ನಿಲುವು ತಗೊಂಡೆ ಇವತ್ತು ಕನ್ನಡಿಗ ಏತರಿಗೆ ಅಂದರೆ ಕನ್ನಡ ಯಾರು ಕನ್ನಡಿಗರು ಇಲ್ವೋ ಅವ್ರಿಗೆ ಇವತ್ತು ಇವರು ಹುದ್ದೆಗಳನ್ನ ಕೊಡುವಂಥ ಕೆಲಸನ ಬ್ಯಾಂಕ್ಗಳವರು ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಸರಿಯಾದ ನಿಲುವುಗಳನ್ನ ತಗೊಂಡಿದ್ದೇ ಆದರೆ, ಸರ್ಕಾರ ಸರಿಯಾದ ರೀತಿಯಲ್ಲಿ ಅವರ ವಿರುದ್ಧ ಕ್ರಮ ಜರುಗಿಸಿದ್ದೇ ಆದರೆ ಇವತ್ತು ಈ ರೀತಿ ಆಗ್ತಾ ಇರಲಿಲ್ಲ. ಅದರಿಂದ ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಏನು ಆ ಬ್ಯಾಂಕ್ಗಳಲ್ಲಿ ಬೇರೆ ರಾಜ್ಯದ ಭಾಷೆಯವರಿಗೆ ಆದ್ಯತೆಗಳನ್ನ ಕೊಡ್ತಾ ಇದ್ದಾರೆ, ಆ ಆದ್ಯತೆಗಳನ್ನ ಸರಿಯಾದ ರೀತಿಯಲ್ಲಿ ಅಂದರೆ ತಡೆ ಹಿಡಿದು ಕನ್ನಡಿಗರಿಗೆ ಏನಾದರೂ ಇವರು ಕೆಲಸ ಕೊಡಲಿಲ್ಲ ಅಂದರೆ ನಾವು ಆ ಬ್ಯಾಂಕ್ಗಳ ಮುಂದೆ ಧರಣಿ ಮಾಡ್ತೇವೆ, ಹೋರಾಟ ಮಾಡ್ತೇವೆ, ಎಚ್ಚರಿಕೆ ಕೊಡ್ತೇವೆ, ಆಗ್ರಹ ಕೊಡ್ತೇವೆ. ಏನಾದರೂ ಅದಕ್ಕೂ ಮೀರಿ ತಾವೇನಾದರೂ ಮಾಡಿದ್ದೇ ಆದರೆ ಬ್ಯಾಂಕ್ಗಳನ್ನ ಮುತ್ತಿಗೆ ಹಾಕುವಂಥದ್ದು, ಬೀಗ ಹಾಕುವಂಥದ್ದು, ಆ ಚಳುವಳಿನ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಂತೇವೆ.